ಮಗ ಯಾರು ಫೋನ್ ಮಾಡಿದವರು?
ಯಾವಳೆ ಕಣಮ್ಮ? ಏನಂದ್ಲಲ್ಲ?
ಹೇಳ್ದ?
ಹ್ಞೂ ಕೇಳಿದೆ.
ಏನಂದ್ಲು?
ಅದೇ ಹಂಗಂದೆ, ಬಂದು ಏನು ಬಂದರತ್ತೆ ಜರ್ಕುಟೆ ಮಾತಾಡೋಕ್ಕೆ ನಿಮ್ಮ ಮನೆಗೆ ಕಳ್ಸ್ಕೊಡಕ್ಕೆ ಹೇಳಕ್ಕೆ ಅಂತ ಅಂದೆ. ಅದಕ್ಕೆ ಬರಲಿ ಬಿಡು ಅಂತ ಅಂದ್ಲು.
ಪರವಾಗಿಲ್ವಲ್ಲ, ಸುಮಾರು ಒಳ್ಳೆ ಬುದ್ಧಿ ಬಂದ್ಬಿಟ್ಟದೆ. ಸರಿ ಹೇಳ್ದ, ಇಲ್ಲಿಂದಾನೆ ಅಪ್ ಡೌನ್ ಮಾಡಬೇಕು ಕೆಲಸಕ್ಕೆ ಅನ್ಬಿಟ್ಟು.
ಹ್ಞೂ ಹೇಳ್ದ್ನಲ್ಲ ಅದಕ್ಕೆ, ಇಲ್ಲ ಅದೇನೋ ಚಿನ್ನ ತಂಗಿ ತಂಗಿ ಬೆಣ್ಣ ಓದಿಸ್ಬೇಕು, ಅಲ್ಲೇ ಮನೆ ಮಾಡ್ಕೊಂಡು ಇರೋದ ಅಂತ ಅಂದದೆ.
ಏನ ಒಳ್ಳೆ ಚೆನ್ನಾಗಿ ಆಡ್ತೀಕಲ್ಲ ನೀನುವೇ, ಅದೇ ಕವಳು ಓದಿಯೇ ಈಗ ಓದ್ತಲ್ವ ಬೆಣ್ಣಿಲಿ? ಅಲ್ಲಿ ಬೇರೆ ಮೈಸೂರು ಕರ್ಕೊಂಡು ಮೆರವಣಿಗೆ ಮಾಡ್ಬಿಟ್ಟು ಅಲ್ಲಿ ಓದಿಸ್ಬೇಕಂತ.
ಅಲ್ಲಕಲ್ಲ ಏನು ಮಾಡಕಂತೆ ಅಲ್ಲಿ? ನಾವ್ ಹೇಳಿದ್ದೇನು ಇಲ್ಲಿಂದ ಹೋಲಿ ಕೆಲಸಕ್ಕೆ ಅಂತ ತಾನೆ, ಅವೇನು ಬೇರೆ ಇಲ್ಲಿ ಏನು ಮಾಡಕಂತೆ ಅಲ್ಲಿ? ಅಪ್ಪ ಹೇಳ್ತಾ ಇರೋದು ಅರ್ಥ ಹಾಕಿಲ್ವಾ? ಅವೆಣ್ಣೆ ಎಲ್ಲಿ ಕಳ್ಸ್ಬಿಟ್ಟರು ಈಗ ಇನ್ನೊಬ್ರ ಕೈ ಕೆಳಗೆ ಬಿಟ್ಬಿಟ್ಟು ಬರೋಕ್ಕಾಗದ ಅವಳು. ಸುಮ್ ಕೂತ್ಕೊಳ್ರಪ್ಪ ನೀವು.
ಪರವಾಗಿಲ್ಲ ಕಲ, ನೀನು ಸುಮಾರಾಗೆ ಇದ್ದೀಯೇ. ಅಲ್ಲ ನೋಡು, ಹಿಂಗೆ ನಿನ್ ಮಾತ್ಕೊಳ್ಳು ಹೆಂಗೆ ಹೆಂಗೆ ಬರ್ತಾ ಇದಾವು ಅಂದ್ಬಿಟ್ಟು. ಅಲ್ಲ ನಮ್ ಗುಟ್ಲೆ ಒಂದು ಮಾತಾಡ್ತೀಯ, ಅಲ್ಲೇ ಒಂದು ಮಾತಾಡ್ತೀಯ. ಈ ಮೊದಲು ನಾನು ನಾವು ಏನಂದ್ಲೆ ಹೇಳ್ಕೊಟ್ಟಿದ್ದು, ಇಲ್ಲಿಂದನೇ ಕೆಲ್ಸಕ್ಕೆ ಹೋಗೋದ ಅಂತ ಹೇಳು ಅಂತ ತಾನೇ. ಹಂಗಂದಾನೆ ಬಿಟ್ಟು ಅಲ್ಲಿ ಮೈಸೂರಲ್ಲಿ ಇರಕ್ಕೆ ಯಾಕೆ ಒಪ್ಕೊಂಡೆ ನೀನು?
ನಮ್ಮ ಹಂಗಂದೆ ನಾನು, ಇಲ್ಲಿಂದಾನೇ ಹೋಗೋದ ಬಾ ಅಂದಿದ್ಕೆ ಇಲ್ಲಿ ಬೇಡ, ಮೈಸೂರಲ್ಲಿ ಅವಳು ಅವೆಣ್ಣ ಅದೇನೋ ಸ್ಕೂಲ್ ಸೇರಿಸ್ಬೇಕಂತೆ, ಅಲ್ಲಿ ಓದ ಓದಸಕ್ಕಾಯ್ತದೆ, ಅಲ್ಲೇ ಮನೆ ಮಾಡೋಕ್ಕಾಯ್ತದೆ ಅಂತ ಅಂದವಳೆ. ನಾವೆಲ್ಲ ಇರೋದು ಏನು ಹದಿನಾರು ಜನ ಇದ್ದಾರೆ ನೋಡ್ಕೊತಾರೆ, ಒಬ್ಬಲ್ದಾರ ಒಬ್ಬನಕ್ಕೆ. ಇದು ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಅಂದ್ಬಿಡ್ಲ. ಅವಳು ಹೆಂಗೆ ಹೇಳ್ತಾಳ ಹಂಗೆ ಕುಣಿಲ್ಲ ನೀನು, ಸರಿ ಕತೆ, ಅವಳು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ.
ಅಲ್ಲ ನಮ್ನ್ಯಾರು ನೋಡ್ಕೊಂಡರು ಅಂತ ನೋಡ್ದ ಹಂಗೆ ಮತ್ತೆ ಮಕ್ಕಳು ತಿಕ್ಕ ತಪ್ಪಾಗ ಗಂಟ್ಲೆ ಕಣಪ್ಪ. ಆಮೇಲೆ ಯಾವ ಅವ್ವನು ಬೇಡ ಯಾರು ಬೇಡ.
ಅಮ್ಮ ಕೇಳು ಹೇಳಗಂಟ, ಅವರು ಅವಳು ನೋಡ್ಕೊಳ್ಳೋದು ಬೇಡ, ನಿಮ್ಮ ಅಪ್ಪ ನಿಮ್ಮ ಅವ್ವನ ನೋಡ್ಕೊಳ್ಳೋದು ಬೇಡ ಅಂತ ಹೇಳಿಲ್ಲ ಸರಿಯಾ? ಬಂದು ಅವರು ಇರಲಿ, ದೊಡ್ಡ ಮನೆನೇ ಬೋಗೆ ಕಕ್ಕಸ್ಕೊಳ್ಳೋದ, ಅಲ್ಲೇ ಬಂದು ಇರಲಿ ಅಂತ ಹೇಳ್ತಾ ಇರೋದು.
ಅಯ್ಯೋ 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 ಹೇಳ್ಬಿಟ್ಲಲ್ಲಪ್ಪ, ಹೇಳ್ಬಿಟ್ಲು ಬಿಡು. ಎಷ್ಟು ಮಟ್ಟಿಗೆ ಹೇಳ್ಬಿಟ್ಲು ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ಬಿಟ್ಲು ನೋಡು. ನಾವು ಅಲ್ಲಿ ಬಂದಿದ್ಬಿಟ್ರೆ ಇಲ್ಲಿ ಆರಂಭ ಮಾಡೋರಲ್ಲ. ಹಾ ಯಾರನ್ನ ಪಾಡ್ಬಿಟ್ಟು ಬರೋದ.
ಯಾಕಲ್ಲ ಅವಳು ಮಾತು ಕಟ್ಕೊಂಡು ನೀನು ಅವಳು ಹೇಳ್ದಂಗೆ ಕುಣಿತಾ ಕೂತಿದ್ಯಲ್ಲ ನೀನು, ನಿನ್ಗೆ ಸಟೆಗೂ ಬುದ್ಧಿ ಇಲ್ಲ ನಿನಗೆ? ಓ ಅವಳು ಹೇಳ್ಬಿಟ್ಲು ಅಂದ್ಬಿಟ್ಟು ನಾವು ನಾವು ಬಂದು ಕೂತ್ಕೊಳಕ್ಕದ ಅಲ್ಲಿ, ಇಲ್ಲ ಆರಂಭ ಬಿಟ್ಬಿಟ್ಟು ಇದು ಒಳ್ಳೆ ಸರಿ ಆಯ್ತು ಕಣಮ್ಮ. ಅಲ್ಲ ಕಣಪ್ಪ, ಮತ್ತೆ ಮಾಡಿ ಸುಮ್ಮನೆ ಆರಂಭವ, ನಮ್ಮ ಪಾಡಿಗೆ ನಾವಲ್ಲಿ ಇರ್ತೀವಿ, ಅಲ್ಲೂ ಇರಂಗಿಲ್ಲ ಇಲ್ಲೂ ಇರಂಗಿಲ್ಲ ಅಂದ್ರೆ ಹೆಂಗೆ ಅರ್ಥ ನಿಮ್ಮದು? ಇದು ಒಳ್ಳೆ ಸರಿ ಆಯ್ತು ಕಂದ್ಬಿಡು.
ಯಾಕೆ ಇಲ್ಲಿ ಇರ್ಬೇಡಿ ಅಂತ ಅಂದ್ವಾ, ಇಲ್ಲಿಂದ ಪೌಡರ್ ಮಾಡಿ ಅಂತ ಹೇಳ್ತಾ ಇಲ್ವಾ?
ಇಲ್ಲಿಂದ ಆಯ್ಕಿಲ್ಲ, ರಿಸ್ಕ್ ಆಯ್ತದೆ. ಸರಿ ಟೈಮ್ಗೆ ಬಸ್ಸು ಗಿಸ್ಸು ಸಿಗಕ್ಕಿಲ್ಲ, ಆಮೇಲೆ ಡೈಲಿ ಕಾರ್ನ ತಗೊಂಡು ಹೋಗೋದ, ಡೀಸೆಲ್ ಪೆಟ್ರೋಲ್ ಸೇರ್ತದ, ಬೇಡ ಬಿಡು, ಅವೆಲ್ಲ ರಿಸ್ಕ್ ಆಯ್ತದೆ. ಹೋಗೊಬ್ಬರ ಖರ್ಚಿಗೆ ಅಲ್ಲಿ ಬಾಡಿಗೆನೆ ಕಟ್ಕೋಬೋದು, ಅದಲ್ದನೆ ಬೋಗೆ ಕಾಕಿಸ್ಕೊತೀನಿ ಅಂತ ಅಂತವಳೆ. ಅವಳು ಸಂಬಳ ದುಡ್ಡ ಒಂದು ರೂಪಾಯಿನೂ ಆರು ಕೂರು ಮಾಡಿಲ್ಲ, ಮಡಿಕವಳೆ ಬ್ಯಾಂಕಲ್ಲಿ, ಅದೇ ದುಡ್ಡು ತಗೊಂಡು ಬೋಗೆ ಕಾಕಿಸ್ಕೊಳ್ಳೋದ, ಇಲ್ಲಿ ಇರೋದ ಅತ್ತೆ ಮಾವನ್ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾವಳೆ. ಅವಳು ಹೇಳಿದ್ರಲ್ಲಿ ಏನು ತಪ್ಪಿರೋದು? ಒಳ್ಳೆ ನೀವಳೆ ಆಡ್ತಿರಲ್ಲ ನೀವು, ಇಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡು ಒಸಿ ಟೈರ್ಡ್ ಅದ, ಬಂದು ಹೋಗೋದು ಅಂದರೆ ಒಸಿ ಹಿಂಸೆ ಅದ ಹೇಳು, ಒಂದೇ ಸಮಯ ಇರಕ್ಕಿಲ್ಲ, ಅವೆಲ್ಲ ಆಯ್ಕಿಲ್ಲ. ಅವಳು ಹೇಳ್ತಾರೋದು ಸರಿನೇ, ಅಲ್ಲಿ ಇರಿವ್ರಂತ ನಡೀರಿ ನೀನುವೇ ಅಪ್ಪನುವೇ. ಹೋಗೋ ಬಡ್ಡಿ ಐತೆ ಹೋಗು ನೀನು, ನಾವ್ ಹೇಳ್ದಂಗೆ ಕೇಳ್ಬಿಡಕ್ಕಲ್ಲ, ನಾವು ನೀನು ಹೇಳ್ದಂಗೆ ಕೇಳ್ಕೊಂಡಿವಿ ಇರ್ತೀವಿ. ಹೇಳ್ಬಿಟ್ಟಲ್ಲ ನೀನು ದೊಡ್ಡ ಮನ್ಸ, ಅದಕ್ಕೆ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ನಾವು. ಪರವಾಗಿಲ್ಲ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದ್ದಿ. ಈಗಲೇ ಈ ಮಟ್ಟಿಗೆ ಇನ್ನೇನು ನೀನು ಅವಳ ಜೊತೆ ಸೇರ್ಕೊಬಿಟ್ರಂತೂ ನಾವು ಇಟ್ಟಾಕಿಲ್ಲ ಬಿಡು, ವೃದ್ಧಾಶ್ರಮವ ಅನಾಥಾಶ್ರಮಕ್ಕೂ ಸೇರಿಸ್ಬಿಡ್ತಿದ್ವಿ ಕತೆ, ನಮ್ಗೆ ಗೊತ್ತಿಲ್ವಾ? ನಿಮ್ಗೆ ಅಂತ ಅಲ್ಕೆಟ್ಟೋಗಿದ್ದು ನಿಮಗೆ, ಅವಳೇನು ನೋಡ್ಕೊಳಕಿಲ್ಲ ಅಂತಿದ್ದಾಳ, ಅಲ್ಲೇ ಇರೋದಂತ ತಾನೇ ಹೇಳ್ತಾ ಇರೋದು. ಏಯ್ ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ನೀವು ಒಳ್ಳೆಯ. ಅಲ್ಲೇ ತಪ್ಪು ಇದ್ರೆ ಬೇಕಾದ್ರೆ ಅವಳಿಗೆ ಬೈಯದ, ಏನು ತಪ್ಪಿರೋದು? ತಪ್ಪು ಮಾಡಿದಾಳ ಅವಳು ಬೈಯಕ್ಕೆ. ಅವಳೇನು ನೋಡ್ಕೊಳ್ಳೋದು ಬೇಡ, ನಿಮ್ಮ ಅಪ್ಪ ಅಮ್ಮನ ಬೇರೆ ಮಾಡ್ಬಿಡು, ನೋಡ್ಕೊಳಕಿಲ್ಲ ನಾನು, ನಾನು ಇಟ್ಟು ಮಾಡಿಕಕ್ಕಿಲ್ಲ ಅಂತ ಅಂದ್ರೆ ಬೇಕಾದ್ರೆ ಏನಾರು ಹೇಳದ. ನೋಡ್ಕೊತೀನಿ ಚೆನ್ನಾಗಿ ಅಂತ ಅಂದಾಗ ನಾವೇನು ಅನ್ನಂಗಿದ್ದದು? ಹಾಂ ಮನೇನು ಅವಳೇ ಮಾಡಳಂತೆ, ಅವಳು ದುಡ್ಡಲ್ಲಯ್ಯ, ಇನ್ನೇನು ನಿಮಗೆ ತೀರಕಾಳು ಒಪ್ಪಕ್ಕಿಲ್ಲ, ನಾನೇನು ಮಾಡೋಣ ಹೇಳು? ಅಲ್ಲೇ ಬೆಣ್ಣಿಗೆ ಓದಿಸ್ಬೇಕಂತೆ.
ಥೂ ಲೋಪ ನನ್ನ ಮಗನೇ. ಅಲ್ಲ ನನ್ಗೆ ಗೊತ್ತು ಕಲ್ಲ ನೀನು ಹಿಂಗೆ ಆಡ್ತೀಯ ಅಂತ ನನ್ಗೆ ಗೊತ್ತು. ನಿನಗೆ ಎತ್ತೋರ್ಗಿಂತವ ಅವಳೇ ಹೆಚ್ಚಾಗೋದ್ಲಕ್ಕಂತ ಹೋಗು.
ಏನು ಹೆಚ್ಚಾಗೋದ್ಲು, ಏನು ಹೆಚ್ಚಾಗೋದ್ಲು?
ಸುಮ್ಮನೆ ಕೂತ್ಕೋ, ಇರೋದು ಮಾತಾಡ್ಬೇಕು, ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದಲ್ಲ. ಓ ಸರಿ ಕಣಮ್ಮ, ಈಗ ಏನು ಮಾಡಬೇಕು ಅಂತ ಬಿಟ್ಬಿಡೋಣತ್ತಾಗೆ, ಬಿಟ್ಬಿಡೋಣ ಹೇಳೋತ್ತಾಗೆ ಸಮಾಧಾನ ಆಗಲಿ ನಿಮಗೆ. ಮತ್ತೆ ಏನೊಳೆ ನಿಮ್ಮ ಮುಗ್ನ್ಯಾರು ಕೇಳ್ಕೊಂಡ್ರೆ ಅವ್ರ ಕಷ್ಟನ ಅರ್ಥ ಮಾಡ್ಕೋಬೇಕು ತಾನೆ. ಈಗ ಬೆಣ್ಣ ಯಾರು ನೋಡ್ಕೊಂಡರು? ಹಾಂ, ಯಾರು ನೋಡ್ಕೊಂಡರು? ಅವ್ರ ಅಮ್ಮನೂ ಇಲ್ಲ, ಅವ್ರ ಅಪ್ಪನೂ ಇಲ್ಲ. ಅವ್ರ ಅಮ್ಮನೂ ಬಿಟ್ಬಿಟ್ಟು ಹೋಗಳೆ, ಅವ್ರ ಅಪ್ಪನೂ ಈಗ ಬೇರೆ ಅದೇ. ಆ ಹೆಣ್ಣು ಒಂದೇ ಬಿಟ್ಬಿಟ್ಟು ಬಾ ಅನ್ನಕ್ಕದ.
ಇಲ್ಲ ಕತೆ, ಜವಾಬ್ದಾರಿ ತಗೊಂಡು ಓದಿಸಿ ಒಂದು ಹತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಲಾ ಹ್ಞೂ ಕತೆ.
ಮಾಡಿರ್ತಾನೇನು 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 ಅಲ್ಲಕಲ್ಲ, ನೀನು ಒಳ್ಳೆ ಸರಿಯಾದ ಬಡ್ಡಿ ಅದಕ್ಕಲ್ಲ. ಈಗ ಒಪ್ತೀನಿ ನಿನ್ನ ಮಾತಾ. ಹೋಗೋ ದರ್ದ್ರ ಬಡ್ಡಿ ಅದನ್ನೇ ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ಯಾ ಉಂಕಲ? ನೀನು ಸಂಪಾದನೆ ಮಾಡಿ ಮಾಡಿ ಮುಡುಗು ದುಡ್ಡ ಸಂಪಾದನೆ ಮಾಡ್ಬಿಟ್ಟು ಅವ್ಳು ಮದುವೆ ಮಾಡು. ನಿನ್ನ ಹೋಟೆಲ್ ಮಕ್ಳು ಮರಿ ಮಾಡ್ಕೊಳ್ಳೋದು ಬೇಡ ನೀವು. ಅವಳನ್ನೇ ಮಗಳು ಅನ್ಕೊಂಡು ನೀನು ಸಂಪಾದನೆ ಮಾಡಿ ಮಾಡಿ ಮದುವೆ ಮಾಡಿ ಕಳಿಸು, ಬೇಕಾದಂಗೆ ಮಾಡಿ ಮದುವೆ ಮಾಡಿ ಕಳಿಸು. ಮಾಡ್ತೀಯಂತ ನೀನು, ನಿನಗೆ ಬುದ್ಧಿ ಉದ್ಧಾರ ಆಗೋ ಬುದ್ಧಿ ಇಲ್ಲ. ಅವಳು ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕುಣಿತಾ ಕುಂತಿದ್ಯಲ್ಲ ಈಗಲೇ. ಇನ್ನು ಮುಂದಕ್ಕೇನಪ್ಪ ಗತಿ? ಹಾಂ, ನಿಜಕ್ಕೂ ನೀನು ನೀನು ನಮ್ಮ ನೋಡ್ಕೊಳಕ್ಕಿಲ್ಲ ಬಿಡಲ್ಲ ನೀನು. ಅಲ್ಲ, ನಮ್ಮನ್ನು ಬಾ ಅಂತ ಇದೆಯಲ್ಲ, ಅಲ್ಲಿ ಬಂದ್ಬಿಟ್ಟು ನಾವು ಏನು ಮಾಡವ ಅಲ್ಲಿ ಕುತ್ಕೊಂಡು? ಇಲ್ಲಿ ಇರೋ ಆಸ್ತಿ ಬದುಕೇನೂ ಪಾಳ್ಬಿಟ್ಬಿಟ್ಟು ನಾವು ಅಲ್ಲಿ ಬಂದು ಕುತ್ಕೋಬೇಕು. ನೀನು ಹೇಳ್ಬಿಟ್ಟೆ ಅಂದ್ಬಿಟ್ಟು ದೊಡ್ಡ ಮನ್ಸ ಅಲ್ವಾ? ಬೂರಕ್ಕಾಗ್ದದ್ಮೇಲೆ ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ನಿಮ್ಮ ಪಡಗ್ ನೀವು ಇರಿ. ಏ ನನಗೆ ಅದು ಬೇಡ, ಅವಳು ಅಲ್ಲಿ ಹೋಗ್ಬರೋದು ಬೇಡ, ಇಲ್ಲಿ ಹೋಗ್ಬರೋದು ಬೇಡ, ಅವಳ ಪಡ್ಗಳು ಇರಲಿ, ನನ್ನ ಪಡ್ಗ ನಾನು ಇರ್ತೀನಿ. ಸುಮ್ಮನೆ ನಿಮ್ಮ ತವೇಲಿ ನಿಮ್ದಾಗಿರಕ್ಕದ ನಾವು. ಏನು ಹಿಂಗೆ ಒಳ್ಳೆ ನೀವೇ ಸರಿ ಅತ್ತಾಗೆ ಒಳ್ಳೆ ವಾಟೆವರಿ ಮಾಡ್ಕೊಂಡು ಮಾಡ್ಕೊಂಡು ಕರ್ಗುಲ್ ಬುದ್ಧಿ ತೋರ್ಕೊಂಡು ತೋರ್ಕೊಂಡು.
ನಾವೆಂತ ಕರ್ಬು ಬುದ್ಧಿ ತೋರ್ತಿದಾವು, ಹೊಟ್ಟೆ ಉರಿ ಮಾಡ್ತಿದಾವ, ಕರ್ಬು ಬುದ್ಧಿ ತೋರ್ತಿದಾವ. ಇದೇ ಸರ್ ಹಿಂಗೆ ಮಾತಾಡಿ ನೀನು. ನಾವ್ ಹೇಳ್ತಾರದು ನಿನ್ ನಿನ್ನ ಹುಸಿ ಜಾಗೃತವಾಗಿರು, ತಲೆ ಮೇಕ ತುಚ್ಚ ಬಿಟ್ಟಾಳು ಅಂತ, ತಲೆ ಮೇಕತ್ತಿ ಹುಚ್ಚ ಅಂತ ನಿನ್ಗೆ ಕಲೆ ಹೇಳ್ತಾ ಇರೋದು ನಾನು.
ಯಾಕೆ ತಲೆ ಮೇಕತ್ತಾಳು? ಏನು ಬುದ್ಧಿ ಬುದ್ಧಿವಂತೆ ಅಲ್ವಾ, ವಿದ್ಯೆವಂತೆ ಅಲ್ವಾ? ಈಗ ಅವಳು ನನ್ನ ಸಾಮಾನು ಸಂಬಳ ತಗೋತಾಳೆ, ನಾನು ಹೇಳ್ದಂಗೆ ಕೇಳ್ಕೊಂಡು ನಾನು ಕಾಸಂದಿಲ್ ಬಿದ್ದಿರೋ ಅಂದ್ರೆ ಬಿದ್ದಿದ್ದಾಳೆ. ಇವತ್ತು ಹೆಣ್ಣು ಗಂಡು ಎಲ್ಲ ಸಮಾನರಯ್ಯ, ಯಾರೇನು ಹೆಚ್ಚಲ್ಲ ಯಾರೇನು ಕಮ್ಮಿ ಅಲ್ಲ. ಅದನ್ನ ನಾವು ತಿಳ್ಕೊಬಿಟ್ರೆ ಯಾರ ಕೈಲೂ ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ.
ಅಯ್ಯೋ ಏನಾರು ಮಾಡ್ಕೋಗಲ್ಲ ನನಗೆ ಎಲ್ಲ, ನನಗೆ ಏನು ಹೇಳಿಯೇ ಏನಾರು ಮಾಡ್ಕೋಗು, ಎಲ್ಲ ನಿಮ್ಮ ಇಷ್ಟ ಕಣಪ್ಪ, ಇರೋಗು. ಮೈಸೂರ ಇರ್ಲಿ ಬಿಟ್ರಿ ನಮ್ಗೆ ಯಾಕೆ, ಹೋಗಿರೋಗ್ಲ ಇರೋಗು.
ಬರ್ತಾರೆ ಅಂತ ಹೇಳಿನಿ, ಹೋಗ್ಬಿಟ್ಟು ಅದೇನು ಮಾತಾಡ್ಕೊ ಬರೋಗಿ ಹೋಗಿ. ಅಯ್ಯೋ ಇನ್ನೇನು ಎಲ್ಲ ಮಾತಾಡೇ ಮುಗಿಸಿದಿಲ್ಲ, ನಾವೇನು ಮಾತಾಡ್ಬೇಕಪ್ಪ? ನಾವೇನು ಮಾತಾಡ್ಬೇಕು? ಅದೇನು ನೀನೇ ಮಾತಾಡೋಗು. ಇನ್ನೇನು ಎಲ್ಲ ಮುಗ್ದೋದ್ಮೇಲೆ ನಾವು ಬೇರೆ ಇಲ್ಲಿ ಬಂದು ಮಧ್ಯದಲ್ಲಿ ಏನು ಮಾತಾಡ್ಬೇಕು ಅಪ್ಪ? ಸುಮ್ಮನೆ ಹೋಗಿ ಮಾತಾಡ್ಕೊ ಬರೋಗ್ರಪ್ಪ. ಸುಮ್ಮನೆ ನನಗೆ ವಾಪಸ್ ಪಡಿ, ನೀವೇ ತಾನೇ ಹೇಳಿದ್ದು ಹೋಯ್ತೀವಿ ಹೋಯ್ತೀವಿ ಅಂತ. ನನಗೆ ಅವ್ಳಿಗೆ ಹೇಳ್ಬಿಟ್ಟಿನಿ. ಈಗೇನಂತ ಹೇಳ ನಾನು ಏನು ಉತ್ತರ ಕೊಡೋನೆ? ಹ್ಞೂ ಉತ್ತರ ಕೊಡ್ಬೇಕಂತ ಹೋಗಪ್ಪ ನೀನು. ಕೊಡ್ನೇನಾದ್ರು ಬಿಟ್ಟಾಳ ನಿನ್ನ ಬಡ್ದಾಕ್ ಕೊಡ್ತಾಳ ಮೇಲೆ ಎಡ್ತಿಗೆ ತಗೊಂಡು ನಿಂತಿದ್ದೀನಿ ನೀನು. ಏನೀಗ ನಾವಿಬ್ರು ಜಗಳಾಡ್ಕೋಬೇಕಾ? ಜಗಳಾಡ್ಕೋಬೇಕು ಹೇಳು ನೋಡು. ನಾಳೆ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟಕ್ಕೆ ಹೋಗಿ ನೀವು ಮಾತಾಡಿದ್ರು ಮಾತಾಡಿ, ಇಲ್ಲಾಂದ್ರೆ ನಾನು ಮಾತ್ರ ಕಣ್ಣು ಮರೆಯಾಗಿ ಎಲ್ಲರೂ ಹೊಂಟೋಯ್ತೀನಿ ನಾನು. ಓ ಸರಿ, ಒಳ್ಳೆ ಅವಳು ಹೇಳೋದ್ರಲ್ಲಿ ಏನು ತಪ್ಪಿದದು? ಏನು ತಪ್ಪಿದದಪ್ಪ? ಇಲ್ಲಿಂದ ಹೋಗೋಕ್ಕೆ ಅಪ್ ಅಂಡ್ ಡೌನ್ ಮಾಡೋಕೆ ಆಯ್ಕಿಲ್ಲ, ಕಷ್ಟ ಅದು. ಓ ಹೋಯ್ತೀವಿ ಇಬ್ಬರು ಒಂದೇ ಕೆಲಸ ಸೇರ್ಕೊತೀವಿ, ನೆಮ್ಮದಿಯಾಗಿರ್ತೀವಪ್ಪ. ಬಂದಿರಿ ನೀವೇ ಇಲ್ಲಿ ಮಾಡೋದನ್ನ ಯಾರಿಗಾರು ವಾರವಾಗಿ ಗುತ್ತಿಗೆಗೆ ಕೊಟ್ಬಿಟ್ಟು ಆಸ್ತಿ ಬದುಕ. ಏನು ಇನ್ನೂ ಎಲ್ಲಿ ಗಂಟೆ ಆರಂಭ ಮಾಡ್ಕೊಂಡಿದ್ಯಪ್ಪ ನೀನು? ನೋಡಿ ನೀನು ಆರಾಮಾಗಿರುವೆ ಅಂತ ತಾನು ಹೇಳ್ತಾ ಇರೋದು. ಅವಳು ಅದನ್ನೇ ಹೇಳ್ತಾ ಇರೋದು, ನಿಮ್ಮ ಅವ್ವ ಅಪ್ಪನೂ ಕರ್ಕೋ ಜೊತೆಲೇ ಇರೋದ ಎಲ್ಲ ಚೆನ್ನಾಗಿರೋಕಾಯ್ತದೆ ಅಂತ. ಬೇಡ ಅಂತ ಇದ್ದಾಳೆ ಅವಳು. ಇಷ್ಟೇ, ನಾನು ಇನ್ನೇನು ಮಾತಿಲ್ಲ. ನಾಳೆ ಗಂಟೆ ಟೈಮ್ ಕೊಡ್ತೀನಿ ನೋಡು, ಅಲ್ಲಿ ಗಂಟೆ ಮಾತಾಡಿದ್ರು ಮಾತಾಡಿ, ಮಾತಾಡಿಲ್ಲ ನಾನು ಎಲ್ಲರೂ ಹೋಯ್ತೀನಿ, ನಾನು ಕರ್ದಿ ಎಲ್ಲರೂ ದೂರಕ್ಕೋ ಕೆಲಸ ಸೇರ್ಕೊಬಿಡ್ತೀನಿ. ನೋಡ್ಲೇ ನೋಡು ನಿನ್ನ ಮಗನ, ಮಗ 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 ಅಂತ ತಲೆ ಮೇಲೆ ಕತ್ತಿಸ್ಕೊತಿದ್ದಲ್ಲ, ಯಾವ್ಯಾವ ಥರದಲ್ಲಿ ಮಾತಾಡ್ತಾ ಇದ್ದಾನೋ. ಹಾಂ, ಅವ್ನು ನಮಗಿಂತ ಅವಳೇ ಹೆಚ್ಚಾಗ್ಬಿಟ್ಲ ಇವನಿಗೆ, ಈ ಬಡ್ಡೆದಂಗೆ ಅವಳೇ ಓದಿಸಿದ್ಲ ಇವನ್ನ. ಹಾಂ, ದರ್ದ್ರ ಬಡ್ಡೆದಂಗೆ ನಾವು ಸಾಲ ಸೋಲ ಮಾಡಿ ನನ್ನ ಮಗ ನಿಮ್ದಾಗಿರ್ಲಿ ಅಂತ ಓದಿಸಿರೋಕ್ಕೆ ನೋಡಿ ಯಾವ ಥರ ಬಹುಮಾನ ಕೊಡ್ತಾವನೆ ಅಂದ್ಬಿಟ್ಟು, ಯಾವ ಥರ ಬಹುಮಾನ ಕೊಡ್ತಾ ಇದ್ದಾನೆ ನೋಡಪ್ಪ.
ನೋಡ್ ಮರೆಯ, ನಾನು ಹೇಳ್ತೀನಿ ಒಂದು ಮಾತು ಕೇಳು. ನಮ್ಮಿಂದ ಅನ್ಸ್ಕೊಳ್ಳೋದು ಬೇಡ ಅವನು ಕರ್ಮ. ಈಗ ಅವ್ನು ಪ್ರೀತಿಸ್ಕೊಂಡು ಅವಳನ್ನ ಕಟ್ಕೊಂತ ನಾವು ಹೇಳ್ತಿಲ್ಲ. ಅವಳು ಏನಾರು ಮಾಡ್ಕೊಂಡು ಸಾಯಿ, ನಮಗೇನು ನಮಗೇನು ಅದೇನೋ ಮನೆ ಅವಳೇ ಅವಳ ದುಡ್ಡಲ್ಲೇ ಮಾಡ್ಕೊಂಡ್ರಂತ ಮಾಡ್ಕೊಳ್ಳಿ. ಇವನು ನೋಡಿ ನಮ್ಮ ಅವ್ವ ಅಪ್ಪನ ಚೆನ್ನಾಗಿರೋದು ನೋಡಿ ಸಹಿಸಕ್ಕಿಲ್ಲ ಅಂತ ಇವನ ಕೈಲಿ ನಾವು ಅನ್ಸ್ಕೊಳ್ಳೋದು ಬೇಡ. ಕಚ್ಚಾಕ್ಬಿಟ್ಬಿಡೋದು, ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಇಷ್ಟ ಆಯ್ತಾ ಹೋಗೋದು, ಕಷ್ಟ ಆಯ್ತಾ ಇರೋದು ಇಲ್ಲೇ. ಇನ್ನೇನು ಮಾಡಿ? ಇನ್ನು ನಮ್ಮಿಂದ ದೂರ ಅದೇ, ನಿಮ್ಮಿಂದ ನಾನು ಎರ್ತಿಬಿಟ್ಟೆ ಅಂತ ಅವ್ನ ಕೈಲಿ ಯಾಕೆ ಅನ್ಸ್ಕೋಬೇಕು? ಯಾಕೆ ಅನ್ಸ್ಕೋಬೇಕು?
ಮತ್ತೆ ಅವ್ರು ರಿಸೆಪ್ಷನ್ ಗಿಸೆಪ್ಷನ್ ಮಾಡ್ದಂಗೆ ಐತ್ಲೆ.
ಯಾವ್ದು ರಿಸೆಪ್ಷನ್ ಬೇಡ, ಯಾವ್ದು ಬೇಡ, ಕೋಣೆ ರಿಸೆಪ್ಷನ್ ಬೇಡ, ಹೋಗು. ಅವೆಲ್ಲ ಬೇರೆ ನಿಂತ್ಕೊಂಡು ಅವ್ಳು ಕೊಟ್ಟು ಬೇರೆ ಫೋಟೋ ಬೇರೆ ತೆಗಿಸ್ಕೊಂಡು ಕೂತ್ಕೊಳ್ಳಿವೆ. ಬೇಡಕತೆ ಅವರು ಮಾಡಕ್ಕಿಲ್ಲ ಈಗ ಕತೆ. ಅವಳು ಓಡಗಳಲ್ಲ ಅವಳು ಗೋವಿಂದ ಇರ್ತಿ. ಈಗ ಅವೆಲ್ಲ ಮಾಡ್ಕೊಂಡು ಕೂತ್ಕೊಂಡಾರ, ಮಾಡೋದು ಬೇಡ. ಹೆಂಗೋ ರಿಜಿಸ್ಟರ್ ಆಗೋದಲ್ಲ, ಸಾಕು. ಸುಮ್ಮನೆ ಕರ್ಕೊ ಬರೋದು ಕಲಿಬೇಕು ಹೇಳ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಂಡು ಕರ್ಕೊ ಬರೋಕಾಯ್ತದ ನಡಿ. ಇದ್ರೆ ಇರಲಿ, ಇಲ್ದ್ರೆ ಅಲ್ಲೇ ಹೋಯ್ತೀವಿ ಅಂದ್ರೆ ಅಲ್ಲೇ ಹೋಲಂತೆ. ನಮಗೇನು ನಮ್ಮ ಬಿಟ್ಟು ಹಾಕ್ಬೇಕು. ಇನ್ನು ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾವು ಯಾವ ನೀವು ಆರಂಭನೂ ಬೇಡ, ಯಾವುದು ಬೇಡ. ಗುವಾರ್ಗ ಗುತ್ತಿಗೆ ಕೊಡಿ, ಎಷ್ಟು ಸಂಪಾದನೆ ಮಾಡಿ ಕೊಟ್ಟರು ಅಷ್ಟೇ ಕಂತೆ. ಇವಕ್ಕೆ ಮಾಡಿದ್ರು ನಾಯಿಗೆ ಮಾಡಿ ನಾತ ಕೊಡ್ದಂಗೆ ಇವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ಉಪಯೋಗ ಬರಕಿಲ್ಲ. ಅದೇ ಸಾಕಬೇಕು ನಾವು, ಅದೇ ಕಷ್ಟಪಡಬೇಕು. ಅದೇನೋ ಒಂದಂಗಾಯ್ತು.
ಓ ಬೇಡ ಬಿಡು, ಯಾವ್ದು ಬೇಡ. ಬಿಡೋದು ಹಿಂಗೆ ಮಾಡ್ತಾನೆ ಅಂತ ನಂಗೆ ಗೊತ್ತಿತ್ತಿಲ್ಲ ಕಲೇ. ಇವನು ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಈ ಥರ ಮಾಡ್ತಾನೆ ಅಂತ ನಮ್ಗೆ ಗೊತ್ತಿತ್ತಿಲ್ಲ.
ಗಾಡಿ ಮಾತಾ ಕೇಳ್ತಾವನೆ, ಕೇಳಿ ಸುಮ್ಕಿರು, ಅವನಿಗೆ ಒಳ್ಳೇದು. ಒಂದಲ್ಲ ಒಂದ್ ದಿವಸ ನಮ್ಮ ಅವ್ವ ನಮ್ಮ ಅಪ್ಪ ಏನು ಹೇಳ್ತಿದ್ರು ಅಂತ ಅರ್ಥ ಆಯ್ತು ಸುಮ್ಕಿರು. ಅವು ಮುಂಡೆ ಎರಡು ಮಕ್ಳು ಬಿಟ್ಟು ಓಡೋದ್ಲು. ಈಗ ಚಿಕ್ಕವ ಅವ್ರ ಅಪ್ಪನ ಕೊಟ್ಟು ಬಾಳಕ್ಕಾಗ ತಿರ್ಗಾ ಅವಳು ಓಡೋದ್ಲು. ಆಯ್ತು, ಅವ್ರು ಬಾಳದ್ ಬೆಂಕಿ ಅಕ್ಕ ಸಾವಾಸ ನೋಡಿ ಸಂಬಂಧ ಹೆಂಗ್ ಸಂಬಂಧ ಬೆಳ್ಸೋನೆ ಅಂತ. ಹೋಗಿ ನಿನ್ನ ಮಗ ಮಾನ ಮರುವದಿರೋ ನನ್ನ ಮಗ ಆಗಿದ್ರೆ ಹೋಗಿ ಅಲ್ಲಿ ನಂಟು ಮಾಡ್ತೀನಿ ಅವ್ರ ಮನೇಲಿ. ಕಿತ್ತೋದು ನನ್ನ ಮಗ ಮಾಡ್ಬಿಟ್ಟು ಇವತ್ತು ನಮ್ಮ ತಲೆ ಮೇಲೆ ತಂದು ಮುಡಿಕವನೆ. ತಲೆ ಕೆಡ್ಸ್ಕೋಬೇಕು ಮಾಡಿದ ಮಾರೆ ಅಂತ ಅನ್ಬೋಸ್ಕೊಳ್ಳಿ. ನಂಗೇನು ಕಚಾಕ್ ಬಿಡಕ್ಕಾಯ್ತು ನಡೀರಿ, ಹೋಗಿ ಕೇಳ್ಕೊ ಬರೋದ. ಇವರಿಂದ ಅಂತ ಯಾಕೆ ಅನ್ಸ್ಕೋಬೇಕು ನಾವು? ನಮಗೆ ಹಣೆ ಬರ್ ಬಂದಿರೋದು ಸುಮ್ಮನೆ ದೂರ ಬರೀ ದೂರ ಬರೀ ದೂರ್ಸ್ಕೊಳಕ್ ಕೂತ್ಕೊಂಡಿಯಾ? ಏನಾರು ಮಾಡ್ಕೊಳ್ಳಿ ನಡಿ, ನಮ್ಗೆ ಯಾಕೆ ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ ಅಂದ್ಮೇಲೆ ಮಾತಾಡೋದು ಬೇಡ.
ಸರಿ ನಡಿ, ನಮ್ಗೆ ಏನು ಹೆಂಗಾರ ಮಾಡ್ಕೊಂಡು ಸಾಯ್ಲಿ. ಅದ್ಯಾಕೆ ನಮ್ಮ ಅವನು ನಮ್ಮ ಅಪ್ಪನು ನಮ್ಮನ್ನ ದೂರ ಮಾಡಿದ್ರು ಅಂತ ಯಾಕೆ ಅನ್ಸ್ಕೊಳ್ಳೋದು ನಾವು? ನಡಿ ನಡಿ. ಸರಿ ಲಾಕತೆ ಬಡೇದ ಇವನು, ಸರಿ ಲಾಕತ್ ಬಿಡ್ಲೆ ಇವನು ಸದ್ರ ಕೊಡ್ತಾನೆ ಕತೆ. ಇನ್ನೇನಿರು ತಟ್ಟೆ ಮೇಲೆ ತಲೆ ಮೇಲೆ ಕತ್ತಿಸ್ಕೊಂಡು ಉಚ್ಚರಿಸ್ಕೊಳ್ಳೋದು ಒಂದೇ ಬಾಕಿ ಇವನು ಅನ್ಬೋಸ್ಲಿ ಬಾ. ನಮ್ಗೇನು ನಮ್ಗೇನು ಬಿಡು, ಏನಾರು ಮಾಡ್ಕೊಳ್ಳಿ. ಹೇಳಿದ ಮಾತು ಕೇಳ್ದವೆ ಇದ್ರೆ ನಾವೇನು ಮಾಡೋಕ್ಕಾಯ್ತದೆ? ಏನಾರು ಮಾಡ್ಕೊಳ್ಳಿ ಬಾ. ಓಟ್ ಬರೋದು ನಮಗೇನು, ನಮ್ಮಿಂದ ಅಂತ ಯಾಕೆ ಅನ್ಸ್ಕೋಬೇಕು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.